1.5 ವರ್ಷ ಆದರೂ ಸಹ ಈ ಕಾಯ್ದೆನ ಅಪ್ರೂವ್ ಮಾಡಿ ಲೆಜಿಸ್ಲೇಚರ್ 20 ವರ್ಷ ಸುಮ್ಮನೆ ನಿದ್ದೆ ಮಾಡ್ತಿದ್ದಿದ್ದ ಕಾಯ್ದೆನ ಅಪ್ರೂವ್ ಮಾಡಿದ ನಂತರ ಎಸ್ಟಾಬ್ಲಿಷ್ ಮಾಡಿಲ್ಲ. 15 ವರ್ಷ ಆಯಿತು ನಮ್ಮ ಮೆಟ್ರೋ ಸ್ಟಾರ್ಟ್ ಆಗಿ 2011ರಲ್ಲಿ. ಇದುವರೆಗೂ ಒಂದು ಕಾಮನ್ ಟಿಕೆಟ್ ಸಹ ಮಾಡೋಕ್ಕಾಗಿಲ್ಲ. ಕೋಟಿಗಟ್ಟಲೆ ಹಣ ಒಂದೇ ಕಾರಿಡಾರ್ನಲ್ಲಿ ಎರಡು ಲೈನ್ ಮಾಡೋದು ಅವಶ್ಯಕತೆ ಇದೆಯಾ? ಇವಾಗ ನೀವೇ ತಗೊಳ್ಳಿ, ಹೇಳ್ತಾ ಇದ್ದಾರೆ ಈಗ ಅದು ಯಾವುದು ನಮ್ಮದು ಫೇಸ್ 3 BMRCL ಯಾಕೆ ನಿಂತಿದೆ ಅಂದರೆ ಇನ್ನೂ 8,000 ಕೋಟಿ ಅಡಿಷ್ನಲ್ ಮನಿ ಬೇಕಂತೆ.
ಎಲ್ರಿಗೂ ಬೆಂಗಳೂರು ಅಂತಂದರೆ ಟ್ರಾಫಿಕ್ ಕಂಜೆಷನ್ ಅನ್ನೋದು ಮೊದಲು ತಲೆಗೆ ಬರುತ್ತೆ. BMLTAನ ಸೃಷ್ಟಿ ಮಾಡಿ ಅದರಡೆ ಮಾಡಬೇಕಾಗಿತ್ತು, ಅವ್ರು ಮಾಡಿಲ್ಲ.
ಹ್ಞೂ ಹ್ಞೂ ಸೊ ಒಂದು 3 ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ ಇದೆ, ಬಟ್ 3 ಉದ್ದೇಶನೂ ನಾವು ಬೆಂಗಳೂರಿನಲ್ಲಿ ಒಳ್ಳೆ ಸಮಗ್ರ ಟ್ರಾನ್ಸ್ಪೋರ್ಟೇಷನ್ ಕೊಡಬೇಕಂತ ಅದು ಆಗ್ತಾ ಇಲ್ಲ.
ಹಾಂ, ನನಗೆ ಅಲ್ಲೇ ಒಂದು ವಿರೋಧಾಭಾಸ ಇರೋದು.
ಹ್ಞೂ ಹ್ಞೂ
BMLTA ಅಂತಂದರೆ it is the responsible for preparing the policy.
ಹ್ಞೂ
We want to reduce private vehicles, we want to reduce use of private vehicle.
ಖಂಡಿತ. ನಮಸ್ಕಾರ, ನನ್ನ ಹೆಸರು ಸತ್ಯ ಹರಿಕುತರಂ ಅಂತ. ಇವತ್ತು ಡಿ ಫೈಲ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನನ್ನ ಜೊತೆ ಸಂಭಾಷಣೆ BMLTA ಬಗ್ಗೆ ಸಂಭಾಷಣೆಗಾಗಿ ಕಾತ್ಯಾಯಿನಿ ಚಾಮರಾಜ್ ಅವರು ಬಂದಿದ್ದಾರೆ.
ನಮಸ್ತೆ
ಅವರು ಮ್ಯಾನೇಜಿಂಗ್ ಟ್ರಸ್ಟಿ ಸಿವಿಕ್ ಗ್ರೂಪ್ನಿಂದ. ನಾನು ಇದರ ಹಿಂದೆ ಡಲ್ಟ್ ಅಂತ ಡೈರೆಕ್ಟರೇಟ್ ಆಫ್ ಅರ್ಬನ್ ಲ್ಯಾಂಡ್ ಟ್ರಾನ್ಸ್ಪೋರ್ಟಲ್ಲಿ ಚೀಫ್ ಟೆಕ್ನಿಕಲ್ ಅಡ್ವೈಸರ್ ಕೆಲಸ ಮಾಡಿ BMLTA ಬಗ್ಗೆ ಅರಿವಿದೆ ನನಗೆ. ಈ BMLTA ಅಂದರೆ ಏನು, ಅದರ ಮೇಯ್ನ್ ಏಮ್ಸ್ ಏನು, ಬೆಂಗಳೂರು ಟ್ರಾನ್ಸ್ಪೋರ್ಟ್ನ ಅದು ಯಾವ ರೀತಿ ಚೇಂಜ್ ಮಾಡಬಲ್ಲದು ಅನ್ನೋದ್ರ ಬಗ್ಗೆ ಇವತ್ತು ಚರ್ಚೆ ನಡೆಸ್ತಾ ಇದ್ದೇವೆ. ಕಾತ್ಯಾಯನಿಯವರೇ, ನಿಮಗೆ BMLTA ಬಗ್ಗೆ ತುಂಬ ಅರಿವು ಕೂಡ ಇದೆ. ಬೆಂಗಳೂರಿನಲ್ಲಿ ತುಂಬ ವರ್ಷದಿಂದ ಎಲ್ಲ ಸಿವಿಕ್ ಇಶ್ಯೂಸ್ ಬಗ್ಗೆ ನೀವು ಮಾಹಿತಿ ತಗೊಂಡಿದ್ದೀರಾ. BMLTA ಬಗ್ಗೆ ನಿಮ್ಮ ಅನಿಸಿಕೆ ಏನು? ನಿಮ್ಗೆ ತಿಳಿದಿರೋ ಹಾಗೆ ನನಗೂ BMLTA ಬಗ್ಗೆ ತುಂಬ ಒಂದು ವಿಶೇಷ ಇಂಟ್ರೆಸ್ಟ್ ಇದೆ. ಯಾಕಂದರೆ ಇದು ಟ್ರಾನ್ಸ್ಪೋರ್ಟ್ ಪ್ಲ್ಯಾನಿಂಗು, ಬೆಂಗಳೂರಿಗೊಂದು ಇಂಟಿಗ್ರೇಟೆಡ್ ಟ್ರಾನ್ಸ್ಪೋರ್ಟ್ ಪ್ಲ್ಯಾನಿಂಗ್ ಬೇಕಿತ್ತು. ಒಂದು ನಿಮ್ಗೆ ಗೊತ್ತಿರೋ ಹಾಗೆ 25 ವರ್ಷದಿಂದ ಇದ್ರ ಬಗ್ಗೆ ಎಲ್ಲರೂ ಮಾತಾಡ್ತಾನೆ ಇದ್ದರು, ಏನೂ ಆಗಿದ್ದಿಲ್ಲ. ಅಂತಿಮವಾಗಿ ಇದು ಕಾಯ್ದೆ ಆಗಿದೆ ಹೋದ ವರ್ಷ. ಆದರೂ ಸಹ ಇನ್ನೂ ಇದನ್ನು BMLTA establish ಆಗಲಿಲ್ಲ. ಸರ್ಕಾರ ಇದ್ರ ಬಗ್ಗೆ ಯಾತಕ್ಕೆ ಈ ರೀತಿ ಒಂದು ತಿರಸ್ಕಾರ ಮನೋಭಾವ ಮಾಡಿದೆ ಅನ್ನೋದ್ರ ಬಗ್ಗೆ ನಮಗೂ ತಿಳಿತಾ ಇಲ್ಲ. ನಿಮಗೆ ಇದ್ರ ಬಗ್ಗೆ ಏನಾದರೂ ಮಾಹಿತಿ ಕೊಡಲಿಕ್ಕಾಗತ್ತಾ?
ಎಲ್ರಿಗೂ ನಮಸ್ಕಾರ. ಈ ದಿ ಫೈಲ್ಗೆ ನನ್ನ ಧನ್ಯವಾದಗಳು, ನನ್ನ ಇವತ್ತು ಇಲ್ಲಿ ಚರ್ಚೆಗೆ ಆಹ್ವಾನ ಮಾಡಿರೋದಕ್ಕೆ. ಎಲ್ರಿಗೂ ಬೆಂಗಳೂರು ಅಂತಂದರೆ ಟ್ರಾಫಿಕ್ ಕಂಜೆಷನ್ ಅನ್ನೋದು ಮೊದಲು ತಲೆಗೆ ಬರುತ್ತೆ. ಅದು ಒಂದು ದೊಡ್ಡ ಸಮಸ್ಯೆನೇ ಆಗಿದೆ. ಅದನ್ನು ಪರಿಹಾರಗೊಳಿಸೋಕ್ಕೋಸ್ಕರ BMLTA act ತಂದಿದ್ದಾರೆ. ಅದು ಆ್ಯಕ್ಚುಲಿ ನ್ಯಾಷನಲ್ ಅರ್ಬನ್ ಟ್ರಾನ್ಸ್ಪೋರ್ಟ್ ಪಾಲಿಸಿನಲ್ಲಿ ಈ ಥರ ಒಂದು ಸಮಗ್ರವಾದಂಥ ಒಂದು ಸಂಸ್ಥೆನ ಸೃಷ್ಟಿ ಮಾಡಬೇಕು. ಆವಾಗ ಪ್ರತಿಯೊಂದು ಏನು ಪ್ಯಾರಾಸ್ಟೇಟಲ್ಸ್ ಇವೆ, ಇವಾಗ BMRCL ಬೇರೆ ಇದೆ, BMTC ಬೇರೆ ಇದೆ, ಇವನ್ನೆಲ್ಲ ಒಂದು ಹೊಂದಾಣಿಕೆ ತರೋದಕ್ಕೋಸ್ಕರ ಒಂದು ಇಂಟಗ್ರೇಟೆಡ್ ಸಂಸ್ಥೆ ಇರಬೇಕು ಅನ್ನೋದು ಅದರಲ್ಲೂ ಕೂಡ ಹೇಳಿದರು. ಸೊ ಅದರಂತೆ ಇದನ್ನು ಮಾಡಿದ್ದಾರೆ ಕಾಯ್ದೆಯಾಗಿ. ಅದು ತುಂಬಾ ಡಿಲೇ ಆಗಿದೆ. ನ್ಯಾಷನಲ್ ಅರ್ಬನ್ ಟ್ರಾನ್ಸ್ಪೋರ್ಟ್ ಪಾಲಿಸಿ ಬಂದು 10 ವರ್ಷದ ಮೇಲಾಗಿದೆ, 2006ರಲ್ಲಿ ಬಂದಿದೆ.
ಹ್ಞೂ ಹ್ಞೂ 2006ರಲ್ಲಿ. ಹ್ಞೂ ಹ್ಞೂ ಹ್ಞೂ
ಸೊ ಇದು ಡಿಲೇ ಆಗಿದೆ. ಬಟ್ ಇದನ್ನು ಮಾಡೋಕ್ಕೆ ಮುಂಚೆನೇ BMRCLದು ಅಗ್ರಿಮೆಂಟ್ ಏನು ಸರ್ಕಾರದ ಜೊತೆ ಇತ್ತು, ರಾಜ್ಯ ಸರ್ಕಾರದ ಜೊತೆ, ಅಲ್ಲಿ ಕೂಡ ಒಂದು ಕಂಡೀಷ್ನಾಲಿಟಿ ಹಾಕಿದ್ರು, ಷರತ್ತು ಹಾಕಿದ್ರು.
ಹ್ಞೂ ಹ್ಞೂ ಕರೆಕ್ಟ್.
ನೀವು ಒಂದು ಕಾಂಪ್ರಿಹೆನ್ಸಿವ್ ಮೊಬಿಲಿಟಿ ಪ್ಲ್ಯಾನ್ ಮಾಡಬೇಕು, ಅಂದರೆ ಈ ಒಂದು ಸಮಗ್ರವಾದಂಥ ಈ ಚಾಲನೆಗೆ, ಅಂದರೆ ಟ್ರಾನ್ಸ್ಪೋರ್ಟೇಷನ್ಗೆ ಒಂದು ಸಮಗ್ರವಾದಂಥ ನೀತಿ ರೂಪಿಸಬೇಕು ಅನ್ನೋದು ಅಲ್ಲಿ ಒಡಂಬಡಿಕೆನಲ್ಲೇ ಬರೆದಿದ್ರಿಂದ BMRCL already ಒಂದು ಸಮಗ್ರವಾದಂಥ ಕಾಂಪ್ರಿಹೆನ್ಸಿವ್ ಮೊಬಿಲಿಟಿ ಪ್ಲ್ಯಾನ್ನ ತಯಾರು ಮಾಡಿದ್ರು.
ಹ್ಞೂ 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 ಅಂದರೆ ಅವರೇ ಜಡ್ಜ್ ಅಂಡ್ ಜೂರಿ ಆಗ್ಬಿಟ್ರು.
ಯಾ, ಸೊ ಅದನ್ನು ಆ್ಯಕ್ಚುಲಿ BMLTA ಅಡೆ ಮಾಡಬೇಕಾಗಿತ್ತು.
ಹ್ಞೂ ಮಾಡಬೇಕಾಗಿತ್ತು ನನಗೆ.
ಅಷ್ಟರೊಳಗೆ BMLTAನ ಸೃಷ್ಟಿ ಮಾಡಿ ಅದರಡೆ ಮಾಡಬೇಕಾಗಿತ್ತು, ಅವ್ರು ಮಾಡಿಲ್ಲ.
ಹ್ಞೂ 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 ಹ್ಞೂ
ಸೊ ಈ ಷರತ್ತನ್ನು ಕಾಪಾಡೋದಕ್ಕೋಸ್ಕರ ಅವರು BMRCLನವರೇ ಮಾಡಿಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಆಲ್ರೆಡಿ ಒಂದು ಕಾಂಪ್ರಿಹೆನ್ಸಿವ್ ಮೊಬಿಲಿಟಿ ಪ್ಲ್ಯಾನ್ ಇದೆ.
ಇದೆ.
ಸೊ ಇವಾಗ BMLTAದು ಮುಖ್ಯವಾದ ಏನು ಗುರಿ ಅಂತ ಅಂದರೆ ಒಂದು ಕಾಂಪ್ರಿಹೆನ್ಸಿವ್ ಮೊಬಿಲಿಟಿ ಪ್ಲ್ಯಾನ್ ಮಾಡೋದು ಅಂತ ಅವರು ಹೇಳಿದ್ದಾರೆ.
ಹ್ಞೂ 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 ಕರೆಕ್ಟ್ ಕರೆಕ್ಟ್.
ಅದರಲ್ಲಿ ಆ್ಯಕ್ಚುಲಿ ಆಬ್ಜೆಕ್ಟಿವ್ಸ್ ಆ್ಯಂಡ್ ಏಮ್ಸ್ ನೋಡಿದಾಗ ಸಸ್ಟೈನಬಲ್ ಟ್ರಾನ್ಸ್ಪೋರ್ಟ್ ಮಾಡೋದು ನಮ್ಮ ಗುರಿ ಅಂತ ಇದೆ.
ಹ್ಞೂ ಹ್ಞೂ ಅಬ್ಸಲ್ಯೂಟ್ ಕರೆಕ್ಟ್
ಅಂದರೆ ಸುಸ್ಥಿರವಾದಂಥ ಬೆಳವಣಿಗೆ ನಾವು ಸಂಚಾರಕ್ಕೆ ಮಾಡಬೇಕನ್ನೋದು ಅದನ್ನು ಅಲ್ಲಿ ಒಂದು ಕಡೆ ಹೇಳಿದ್ದಾರೆ ಹೊರತು ಆಮೇಲೆ ಅದೆಲ್ಲೂ ಕಾಣ್ತಾ ಇಲ್ಲ.
ಕರೆಕ್ಟ್. ಹ್ಞೂ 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 ಹ್ಞೂ
ಯಾಕೆಂದರೆ ಇಡೀ ಒಂದು ಎಂಫಸಿಸ್ ಏನರ ಕಡೆ ಹೋಗಿದೆ ಅಂತ ಅಂದರೆ ಈ BMRCL, BMTC ಮತ್ತೊಂದು ಇತ್ತೊಂದು ಯಾರ್ಯಾರಿದ್ದಾರೆ ಸಂಚಾರ ನಡೆಸ್ತಾ ಇರೋರು ಬೆಂಗಳೂರಿನಲ್ಲಿ, ಇವ್ರನ್ನೆಲ್ಲ ಒಂದುಗೂಡಿಸ್ಬೇಕು, ಇವರಿಂದ ಒಂದು ಸಮಗ್ರವಾದ ಪ್ಲ್ಯಾನ್ ಬರಬೇಕು ಅಂತ ಹೇಳಿದ್ದಾರೆ.
ಹ್ಞೂ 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 ಬಟ್ ಈಗ ನೀವು ಕಾಂಪ್ರಹೆನ್ಸಿವ್ ಮೊಬಿಲಿಟಿ ಪ್ಲ್ಯಾನ್ ಒಂದು ಮದರ್ ಡಾಕ್ಯುಮೆಂಟ್ ಅಂತ ಆದ್ಮೇಲೆ ಅದರದ್ದು ಫಿಲಾಸಫಿ ನೀವು ಹೇಳಿದಾಗೆ ಸಸ್ಟೈನಬಲ್ ಮೊಬಿಲಿಟಿ ಫೋಕಸ್ ಇಟ್ಕೊಂಡೇ ಒಂದು CMP ಮಾಡಿದ್ರೆ ಆ ಒಂದು ಗುರಿ ಸೇರಲಿಕ್ಕೆ ಒಂದು ಒಳ್ಳೆ ಅವಕಾಶ ಅಲ್ವಾ ಇದು?
ಯಾ, ಹೌದು.
ಹ್ಞೂ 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 ಹ್ಞೂ
ಅದಕ್ಕೆ ಅವರು ಗುರಿಗೆ ಎಂಫಸಿಸ್ ಕೊಟ್ಟಿದ್ರೆ ಅವರು ಗುರಿನಲ್ಲೇ ಬರಿಬೇಕಾಗಿತ್ತು, ನಮ್ಮ ಗುರಿ ಏನು ಅಂತ.
ಹ್ಞೂ
ಸಸ್ಟೈನಬಿಲಿಟಿ ತರೋದಕ್ಕೆ ನಮ್ಮ ಗುರಿ ಏನು ಅಂತ ಬರಿಬೇಕಾಗಿತ್ತು.
ಇದು ಯಾವುದರಲ್ಲಿ ಕಾಯ್ದೆಯಲ್ಲಿ ಬರ್ದಿಲ್ಲ ಅನ್ನೋದು ಇದೆಯಾ?
ಹಾಂ,
ಯಾ ಕಾಯ್ದೆನಲ್ಲಿ ಸಸ್ಟೈನಬಲ್ ಮೊಬಿಲಿಟಿ ಮೇಲೆ ಪ್ರಿಯಾಂಬಲ್ನಲ್ಲೇ ಇದೆಯಲ್ಲ ಫೋಕಸ್ ಅದು.
ಸುಮ್ಮನೆ ಅಲ್ಲಿ ಒಂಥರ ಉದ್ದೇಶ ರೀತಿನಲ್ಲಿ ಬರೆದಿದೆ, ಬಟ್ ಆ್ಯಕ್ಚುಲಿ ಕಾಯ್ದೆ ಒಳಗೆ ನೋಡ್ಕೊಂಡು ಹೋದರೆ ಅದ್ರ ಬಗ್ಗೆ ಯಾವುದೇ ಎಂಫಸಿಸ್ ಹೇಗೆ ತರೋದು ಸಸ್ಟೈನಬಿಲಿಟಿ ಅನ್ನೋದು ತಂದಿಲ್ಲ.
ಹ್ಞೂ ಹ್ಞೂ ಹಾಂ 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 ಯಾವುದಾದ್ರೂ ಓಕೆ, ಅದು CMP ಮೂಲಕನೇ ತರಬೇಕಲ್ವಾ?
ಯಾ,
CMP ಮೂಲಕ ಈಗ BMLTA at the end of the day ಇಂಪ್ಲಿಮೆಂಟಿಂಗ್ ಏಜೆನ್ಸಿ ಅಲ್ಲ,
ಪ್ಲಾನಿಂಗ್ ಏಜೆನ್ಸಿ.
ಪ್ಲಾನಿಂಗ್ ಏಜೆನ್ಸಿನೂ ಅಲ್ಲ.
ಹ್ಮ್.
It is basically an ಏನಂತ ಹೇಳ್ಬೋದು, for want of a better word, regulator. ಈಗ ನಿಮಗೆ KERC is a regulator for electricity, ಒಪ್ಕೊಂತೀರಾ?
ಯಾ ಯಾ
ಅದೇ ರೀತಿ ಟ್ರಾನ್ಸ್ಪೋರ್ಟಿಗೆ ಹಲವಾರು ಡಿಪಾರ್ಟ್ಮೆಂಟ್ಗಳಿದ್ದಾವೆ. ಈಗ BMRC ನಿಮ್ಗೆ ತಿಳಿದಾಗೆ ಅರ್ಬನ್ ಡೆವಲಪ್ಮೆಂಟು, BMTC ಬಂದು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟು, ಮತ್ತು ಕೆ ರೈಡ್ ಬಂದು ಅದು ಸಹ ರೈಲ್ವೇಸು. ಸೊ ಒಂದು ಮೂರು ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ ಇದೆ. ಬಟ್ ಮೂರು ಉದ್ದೇಶನೂ ನಾವು ಬೆಂಗಳೂರಿನಲ್ಲಿ ಒಳ್ಳೆ ಸಮಗ್ರ ಟ್ರಾನ್ಸ್ಪೋರ್ಟೇಷನ್ ಕೊಡಬೇಕಂತ. ಅದು ಆಗ್ತಾ ಇಲ್ಲ ಅನ್ನೋದು ನಿಮಗೂ ಗೊತ್ತು, ನಮಗೂ ಗೊತ್ತು. ವೆರಿ ಸಿಂಪಲ್. ಅವರು ಇಂಟಗ್ರೇಟೆಡ್ ಆಗಿ ಮಾಡಿದರೆ ಇವತ್ತು ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಅನ್ನೋ ಪ್ರಾಬ್ಲಮ್ ಬರ್ತಾ ಇದ್ದಿಲ್ಲ, ಕರೆಕ್ಟ್ ಅಲ್ವಾ? ಸೊ ಈಗ BMLTA ಬಂದಿರೋದು ಮೇಯ್ನ್ ಉದ್ದೇಶ ಏನಂದರೆ, ಒಂದು ಯಾವುದೇ ಒಂದು transport end to end, regardless of which agency is conducting, the planning layer should be consistent with the function it is intended to do. ಆ ಒಂದು ರ್ಯಾಪರ್ ಫಂಕ್ಷನ್ಗೋಸ್ಕರ ಅದಿರೋದು. At the end of the day, implementing agency BMRCಯಲ್ಲೇ, BMTCನೇ. BMLTA doesn't have executive powers, but it has got monitoring and guiding powers.
ಹಾಂ, ನನಗೆ ಅಲ್ಲೇ ಒಂದು ವಿರೋಧಾಭಾಸ ಇರೋದು.
ಹ್ಞೂ ಹ್ಞೂ
BMLTA ಅಂತಂದರೆ it is the responsible for preparing the policy.
ಹ್ಞೂ
So ಪಾಲಿಸಿ ಅಂದರೆ ಪ್ಲಾನಿಂಗ್ ಅದ್ರಲ್ಲಿ ಬರುತ್ತೆ.
ಖಂಡಿತ ಖಂಡಿತ CMP ಅದೇ ಅಲ್ವಾ?
ಸೊ ಅವರವರು ಅವ್ರಿಗಿಷ್ಟ ಬಂದಿದ್ದು ಪ್ಲ್ಯಾನ್ ಮಾಡ್ಕೊತಾರೆ, ಅದನ್ನು ಮಾತ್ರ ನಾವು ರೆಗ್ಯುಲೇಟ್ ಮಾಡ್ತೀವಿ ಅನ್ನೋದು ಸರಿಗಿಲ್ಲ.
ಮಾಡೋ ಹಾಗಿಲ್ಲ. ಇಲ್ಲ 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 ಇಲ್ಲ, CMP ಜವಾಬ್ದಾರಿ ಕರೆಕ್ಟ್.
ಅದು ಇದರ ಮೇನ್ ಉದ್ದೇಶ ಏನಿದೆ, ಈ ಪ್ರತಿಯೊಂದು ಇಲಾಖೆ ಕೂಡ ಈ ಮೇನ್ ಉದ್ದೇಶ ಏನಿದೆ ಸಸ್ಟೈನಬಲ್ ಟ್ರಾನ್ಸ್ಪೋರ್ಟ್ ತರೋದಕ್ಕೆ, ಸೊ ಅದರಂತೆ ಅವರ ಗುರಿಗಳು ಇರಬೇಕು, ಅದರಂತೆ ಈ ಈಚ್ ಏಜೆನ್ಸಿದು ಪ್ಲ್ಯಾನ್ ಇರಬೇಕು ಅನ್ನೋದು ಉದ್ದೇಶ ಆಗಬೇಕು.
ಹ್ಞೂ ಕರೆಕ್ಟ್. ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಅದಿಲ್ಲ. ಇದನ್ನ ಬರೀ ನಾನು ಇದ್ರ ಬಗ್ಗೆ ಬರೆದು ಇದ್ದೆ, ಕೊಲೇಷನ್ ಮಾತ್ರ ಆಫ್ these plans ಆಗಬಾರ್ದು, there has to be coherence also.
ಅದಿದೆ ಅಲ್ವಾ? ಯಾಕೆಂದರೆ ಇದು ಒಂದು ಇಲ್ಲ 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 ಇಲ್ಲ, ಖಂಡಿತ Absolutely agree with you. ಯಾಕಂದರೆ ಇದು ಕರಡು ಪ್ರಿಪೇರ್ ಮಾಡಬೇಕಾದ್ರೆ ನಾನು ಕೂಲಂಕುಷವಾಗಿ ನಾನು ಕೂಡ ಗಮನಿಸಿದ್ದೇನೆ.
Yeah.
ನಾನು ಇನ್ವಾಲ್ವ್ ಆಗಿದ್ದೆ ಈ ಡ್ರಾಫ್ಟಿಂಗ್ ಕಮಿಟಿನಲ್ಲಿ ಸರ್ಕಾರದಲ್ಲಿ. ಆಗ ನಾನು ಚೀಫ್ ಟೆಕ್ನಿಕಲ್ ಅಡ್ವೈಸರ್ ಆಗಿದ್ದೆ. ನನ್ನ ಪೂರ್ವ ಅನುಭವ ಲಂಡನ್ನಲ್ಲಿ ಇದ್ದಿರೋದ್ರಿಂದ TfL transport for ಲಂಡನ್ನಲ್ಲಿ ಯಾವ ರೀತಿ ಮಾಡಿದ್ರು, ಅಥವಾ ಸಿಂಗಪೂರ್ನಲ್ಲಿ ಲ್ಯಾಂಡ್ ಟ್ರಾನ್ಸ್ಪೋರ್ಟ್ ಅಥಾರಿಟಿ ಯಾವ ಮಾಡಿದ್ರು. ಈಗ ನೀವು ಇದರಲ್ಲಿ ಸೆಕ್ಷನ್ 20ನೇ ತಗೊಳ್ಳಿ, ಪ್ರಿಪರೇಷನ್ ಆಫ್ ಪಾಲಿಸಿ ಅಂತ. ಇದಕ್ಕಿಂತ ಸ್ಪಷ್ಟವಾಗಿ ಯಾವ ಕರಡುಗಳಲ್ಲೂ ನಾನೇ ನೋಡಿಲ್ಲ, ಅಷ್ಟು ಕ್ಲಿಯರಾಗಿ ಬರೆದಿರ್ತೀವಿ. ಏನಂತೀವಿ? The authority shall prepare and implement the following policies in connection with urban mobility and shall update periodically the existing policy on urban mobility. ಇದು ಸಮಗ್ರತೆಗೆ ಮಾಡಬೇಕಂತ ಏನೆಲ್ಲ ಡೊಮೇನ್ ಇದೆ ನೋಡಿ: parking policy, non motorised transport policy, transit oriented development policy, multi modal integration policy and urban freight also.
Urban
Urban freight policy also. ಇವತ್ತು ಒಂದು ಸಣ್ಣ ಸಣ್ಣ ಗಾಡಿಗಳು ನೀವೇ ನೋಡಿರ್ಬೋದು, ಮಾರ್ಕೆಟಿಂದ ಹೋಗೋದು, ಫಾರಮ್ ಫ್ಯಾಕ್ಟ್ರು, ಅದೆಲ್ಲ ಅದು ಕೂಡ ಸಮಗ್ರವಾಗಿ ಯೋಚನೆ ಮಾಡಬೇಕು. ಈಗ ಅವ್ರದ್ದು ಈಗ ಒಂದು ಲಾಜಿಸ್ಟಿಕ್ಸ್ ಇಲ್ಲದೆ ಅರ್ಬನ್ ಫ್ಯಾಬ್ರಿಕ್ ನಡೆಯೋದೇ ಇಲ್ವಲ್ಲ. So this intent of the act is comprehensive and so much so ಇದರಲ್ಲಿ ಒಂದು ಕಂಪ್ಲೀಟ್ ಚಾಪ್ಟರೇ ಕಾಂಪ್ರಹೆನ್ಸಿವ್ ಮೊಬಿಲಿಟಿ ಪ್ಲಾನ್ ಯಾವ ರೀತಿ ಪ್ರಿಪೇರ್ ಮಾಡಬೇಕು ಅನ್ನೋದನ್ನ ವಿಸ್ತಾರವಾಗಿ ಬರೆದಿದ್ದಾರೆ. ಎಷ್ಟು ವಿಸ್ತಾರವಾಗಿ ಬರೆದಿದ್ದಾರೆ ಅಂದರೆ, ಇದನ್ನು ಇನ್ನೂ ನೀವು ವಿಸ್ತರಿಸಲು ರೂಲ್ಸು ಸಹ ಅಗತ್ಯ ಇಲ್ಲ. ಸೆಕ್ಷನ್ 20ರಿಂದ ಹಿಡಿದು ನಿಮಗೆ 20, 21, 22, 23, ಈ 4 ಸೆಕ್ಷನ್ನಲ್ಲಿ ಸಮಗ್ರವಾಗಿ ಕಾಂಪ್ರಹೆನ್ಸಿವ್ ಮೊಬಿಲಿಟಿ ಪ್ಲ್ಯಾನ್ ಅನ್ನೋದು ಹೇಗೆ ನಿಮಗೆ ಸಿಟಿದು ಓವರಾಲ್ ವಿಷನ್ಗೆ ಮಾಸ್ಟರ್ ಪ್ಲ್ಯಾನ್ ಇರುತ್ತೋ, ಇಂಟಗ್ರೇಟೆಡ್ ಟ್ರಾನ್ಸ್ಪೋರ್ಟ್ಗೆ ಒಂದು ಓವರಾಲ್ ವಿಷನ್ ಕೊಡೋದೇ ಕಾಂಪ್ರಹೆನ್ಸಿವ್ ಮೊಬಿಲಿಟಿ ಪ್ಲ್ಯಾನ್ ಅನ್ನೋದು ಸ್ಪಷ್ಟವಾಗಿ ಬರೆದಿದ್ದಾರೆ.
ಹಾಂ, ನನಗೆ ಅಲ್ಲೇನು ಕೊರತೆ ಕಾಣ್ತಾ ಇದೆ ಅಂತಂದರೆ ಸಸ್ಟೈನಬಿಲಿಟಿ ತರೋದಕ್ಕೆ ಇದರ ಬಿಡಿ ಬಿಡಿ ಪ್ಲ್ಯಾನ್ಗಳು ಏನಿದೆ ಅದರಲ್ಲಿ ಹೇಗೆ ಅಳವಡಿಸ್ಕೊಂಡಿದ್ದಾರೆ ಅನ್ನೋದು.
ಹ್ಞೂ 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 ಹ್ಞೂ
ಒಂದು ವಿಷಯ ಹೇಳ್ತೀನಿ.
ಹ್ಞೂ ಹ್ಞೂ
ಇವಾಗ ಬೇರೆ ಕಡೆ ನನಗೆ ತಿಳಿದಿರೋ ಹಾಗೆ what is the goal or vision of this authority ಅಂತ ಅಂದರೆ, we want to reduce private vehicles, we want to reduce use of private vehicle to this percentage, ಅಥವಾ we want to increase the use of public transport to 75%.
ಹ್ಞೂ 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 ಖಂಡಿತ. ಹ್ಞೂ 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 Correct, Absolute,
ಇವಾಗ ಅದು ಬರೀ 45% ಇರ್ಬೋದು.
Correct correct.
So ಈ ಥರ ಒಂದು ಟಾರ್ಗೆಟ್ ಇಟ್ಕೊಂಡು ಇದರಲ್ಲಿ ಪ್ಲ್ಯಾನ್ ಬರ್ದಿಲ್ಲ. ಅದು ನನಗೆ ಹಾಂ, <laughs> ಅದು ನಮಗೆ ಓವರ್ ಆಲ್ ಗುರಿ ಆಗಬೇಕಲ್ವಾ?
ಅಲ್ಲ, ಇದು ಕಾಯ್ದೆನಲ್ಲಿ ಅಷ್ಟು ಡೀಟೇಲಾಗಿ ಯಾರು ಬರೆಯೋದೇ ಇಲ್ಲ. 80%, 75% ಬರೆಯೋದಿಲ್ಲ. ಅಲ್ಲ ಅಲ್ಲ ಅಲ್ಲ, ಕಾಯ್ದೆನಲ್ಲಿ
We want to bring this urban transportation, public transport should become the main vehicle ಅಂತ
ಖಂಡಿತ. ಇವಾಗಿರೋ BMRCL ತಯಾರು ಮಾಡಿರೋ ಕಾಂಪ್ರಹೆನ್ಸಿವ್ ಮೊಬಿಲಿಟಿ ಪ್ಲ್ಯಾನಲ್ಲಿ 80%, 80% ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಮೋಡಲ್ ಶೇರ್ ಇರಬೇಕು ಅನ್ನೋದು ಆಲ್ರೆಡಿ ಬರೆದಿದ್ದಾರೆ.
ಅದ್ರಲ್ಲಿ ಬರ್ದಿದೆ.
ಅದು ಬರೆದಿದ್ದಾರೆ.
ಬಟ್ BMRCL ಮೇಲೆ ತಯಾರು ಮಾಡಿದ ಕಾಂಪ್ರಿಹೆನ್ಸಿವ್ ಮೊಬಿಲಿಟಿ ಪ್ಲ್ಯಾನು ಪಬ್ಲಿಕ್ ಡೊಮೇನ್ನಲ್ಲೇ ಇಲ್ಲ.
ಆದರೆ ಅದಕ್ಕೆ ಇವಾಗಿದೆ, ಎಲ್ಲರಿಗೂ ಇದೆ. ಲಾಸ್ಟ್ 5 ವರ್ಷದಿಂದ ಎಲ್ಲರೂ ಓದ್ಬೋದು.
ಅದನ್ನು ಮಾಡಿದಾಗ ಅದನ್ನು ಪಬ್ಲಿಕ್ ಡೊಮೇನ್ಗೆ ಹಾಕಲಿಲ್ಲ.
ನೋ ನೋ ನೋ, ಅದು ಎಕ್ಸಾಕ್ಟ್ಲಿ, ಅದೆಲ್ಲ ಸರಿಪಡಿಸ್ಬೇಕು ಅನ್ನೋದಕ್ಕೇನೆ ಈ BMLTA ಬರ್ತಾ ಇರೋದು. ಈ BMLTAನಲ್ಲಿ ಯಾವುದೇ ಆಗಲಿ ಪಬ್ಲಿಕ್ ಕನ್ಸಲ್ಟೇಷನ್ ಇಲ್ಲದೆ ಮುಂದೆ ಹೋಗೋದಿಲ್ಲ. ಇದು ನಮ್ಮ ದುರಾದೃಷ್ಟ, ಆ್ಯಕ್ಚುಲಿ ನಗರದ ದುರಾದೃಷ್ಟ ಇದು ಇವತ್ತು. ಯಾಕಂದರೆ 1.5 ವರ್ಷ ಆದರೂ ಸಹ ಈ ಕಾಯ್ದೆನ ಅಪ್ರೂವ್ ಮಾಡಿ ಲೆಜಿಸ್ಲೇಚರ್ 20 ವರ್ಷ ಸುಮ್ಮನೆ ನಿದ್ದೆ ಮಾಡ್ತಿದ್ದಿದ್ದ ಕಾಯ್ದೆನ ಅಪ್ರೂವ್ ಮಾಡಿದ ನಂತರ ಎಸ್ಟಾಬ್ಲಿಷ್ ಮಾಡಿಲ್ಲ. ಯಾಕೆ ಎಸ್ಟಾಬ್ಲಿಷ್ ಮಾಡ್ತಿಲ್ಲ ಅನ್ನೋದೇ ಒಂದು ದೊಡ್ಡ ಏನಂತಾರೆ ವಿಸ್ಮಯ ಆಗೋಗ್ಬಿಟ್ಟಿದೆ. ಇದ್ರ ಬಗ್ಗೆ ಯಾರಿಗೂ ಕಾಳಜಿನೇ ಇಲ್ಲವೇ, ಅಥವಾ ಇದರಿಂದ ಬಂದರೆ ಇರೋ ವೆಸ್ಟೆಡ್ ಇಂಟ್ರೆಸ್ಟ್ಗೆ ಅವ್ರ ಮೇಲೆ ಒಂದು ನಿಬಂಧನೆ ಬರುತ್ತೆ ಅಂತ ಭಯವೇ, ಯಾರಿಗೂ ಗೊತ್ತಿಲ್ಲ. ಈ ನೀವು ಹೇಳ್ದಾಗೆ, see, an act will not go to the nitty gritties of plans and specifying to the last detail as to how it should look. It shows the intent. The intent is completely consistent with the National Urban Transport Policy. And this is also consistent with the best practices adopted elsewhere also. What is that best practice? Very simple. When you make public transport investments, public ಟ್ರಾನ್ಸ್ಪೋರ್ಟ್ನಲ್ಲಿ ಕೋಟಿಗಟ್ಟಲೆ ಖರ್ಚು ಮಾಡ್ತಾ ಇದೀವಿ. 40,000 ಕೋಟಿ ಆಲ್ರೆಡಿ ಮೆಟ್ರೋ ಖರ್ಚಾಗಿದೆ, ಇನ್ನೂ ಎಷ್ಟಾಗುತ್ತೆ ಯಾರಿಗೂ ಗೊತ್ತಿಲ್ಲ. ಬಸ್ಗಳಿಗೆ ಇದೆಲ್ಲ ಮಾಡಿದ ನಂತರ ಇವರೆಲ್ಲ ಸಮಗ್ರವಾಗಿ ಜನರಿಗೆ ಪ್ರೈವೇಟ್ ವೆಹಿಕಲ್ ಡಿಪೆಂಡೆನ್ಸಿಯಿಂದ ಆಚೆ ಬರಬೇಕು ಅನ್ನೋದೇ ಒಂದು ಗುರಿ ಆಗಬೇಕು.
ಈ ಗುರಿ ಸಾಧಿಸೋದಕ್ಕೆ ಒಂದು ಬೈಂಡಿಂಗ್ ಆರ್ಗನೈಸೇಷನ್ನೇ ಅಥವಾ ರೆಗ್ಯುಲೇಟ್ರೇ ಇಲ್ಲದೆ ಇರೋ ಕಾರಣ ನಮಗೆ ಈ ರೀತಿ ದಾರಿ ತಪ್ಪಿರೋದು. ಈಗ ದಾರಿ ತಪ್ಪಿರೋದಂದರೆ ಯಾಕೆ? ಇವಾಗ ನೀವು ಲಾಸ್ಟ್ ಮೈಲ್ ಕನೆಕ್ಟಿವಿಟಿಗೆ ಇಳಿದ ತಕ್ಷಣ ಆಟೋ ಅವ್ರ ಜೊತೆ ಗಲಾಟೆ ಮಾಡೋಕೆ 200 ರೂಪಾಯಿ, 300 ರೂಪಾಯಿ. ಒಂದು ಸಿಂಪಲ್ ಸ್ಮಾಲ್ ಫ್ಯಾಕ್ಟರ್ ಬಸ್ ಇದ್ದು ಆ ಸುತ್ತಮುತ್ತಲು 5 ಕಿಲೋಮೀಟ್ರು ರೋವಿಂಗ್ ರೇಡಿಯಸ್ನಲ್ಲಿ ಕೊಟ್ಟು ಒಂದು ಕಾಮನ್ ಟಿಕೆಟ್ ಕೊಡಲಿಕ್ಕೆ ಸಹ 15 ವರ್ಷ ಆಯಿತು ನಮ್ಮ ಮೆಟ್ರೋ ಸ್ಟಾರ್ಟ್ ಆಗಿ 2011ರಲ್ಲಿ. ಇದುವರೆಗೂ ಒಂದು ಕಾಮನ್ ಟಿಕೆಟ್ ಸಹ ಮಾಡೋಕ್ಕಾಗಿಲ್ಲ. ಯಾಕೆ ಅಂದರೆ BMRCL ಅಲ್ಲಿ ಕೇಳಿ ಅದು ನನ್ನ ಜವಾಬ್ದಾರಿ ಅಲ್ಲ, BMTCನ ಕೇಳಿ ಅದು ನನ್ನ ಜವಾಬ್ದಾರಿ ಅಲ್ಲ.
ಅದೇ ಇದು ಕಾಯ್ದೆ ಬಂದರೂ ಕೂಡ ಈ ಸಮಗ್ರತೆ ಕಾಣ್ತಾ ಇಲ್ಲ ನಾವು.
ಇದು ಅದು ಯಾಕೆಂದ್ರೆ ಅದು ಎಸ್ಟಾಬ್ಲಿಷ್ ಆಗಿಲ್ವಲ್ಲ.
ಸೊ <laughs>
ಕಾಯ್ದೆ ಬಂದ ತಕ್ಷಣ ಪೀಸ್ ಆಫ್ ಪೇಪರ್ ಅಷ್ಟೇ.
ಅಂದರೆ ಕಾಂಪ್ರಿಹೆನ್ಸಿವ್ ಮೊಬಿಲಿಟಿ ಪ್ಲಾನ್ ಆಲ್ರೆಡಿ ಬಂದಿದೆ.
ಇದನ್ನ ಹ್ಞೂ
ಸೊ ಅದರಲ್ಲಿ ಕಾಯ್ದೆನಲ್ಲಿ ಏನು ಹೇಳುತ್ತೆ ಅಂತಂದರೆ, BMLTA ಕಾಯ್ದೆನಲ್ಲಿ if necessary ಅದರಲ್ಲಿ ಬದಲಾವಣೆ ತರ್ತೀವಿ ಅಂತ.
ಹ್ಞೂ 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 ನೋ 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 ಎವ್ರಿ 5 ವರ್ಷ ಚೇಂಜ್ ಮಾಡಲೇಬೇಕು. ಆಮೇಲೆ ಸುಮೋಟೋ ಯಾವಾಗಾದರೂ ಮಾಡ್ಬೋದು, ಅದು ಸಹ ಇದೆ.
5 ವರ್ಷದ ಬಟ್ ಅದಾಗಿಲ್ವಲ್ಲ.
ಕಾಂಪ್ರಹೆನ್ಸಿವ್ ಇಲ್ಲಿ ಅಲ್ಲಲ್ಲ, ಕರೆಕ್ಟ್. BMLTA ಎಸ್ಟಾಬ್ಲಿಷೇ ಆಗಿಲ್ವಲ್ಲ.
ಹ್ಮ್
ಇವಾಗ BMLTA establish ಆಗಿ ಅವರು ಕಾಮನ್ ಇದು ಕಾಂಪ್ರಹೆನ್ಸಿವ್ ಮೊಬಿಲಿಟಿ ಪ್ಲಾನ್ ಮಾಡಿಲ್ಲ ಅಂದರೆ ನೀವು ಹೇಳೋ ಕ್ರಿಟಿಸಿಸಮ್ ವೆರಿ ವ್ಯಾಲಿಡ್. ಇವತ್ತು BMLTನೇ ಎಸ್ಟಾಬ್ಲಿಷ್ ಮಾಡಿಲ್ವಲ್ಲ, ಅದು ದುರದೃಷ್ಟ ಸಿಟಿದು.
ಹ್ಮ್ ಅದೇ ಈ ಸಂಸ್ಥೆಗಳನ್ನ ಕ್ರಿಯೇಟ್ ಮಾಡ್ತಾರೆ, ಬಟ್ ಅದರ ಮೀಟಿಂಗ್ಗಳು ಕೂಡ ಆಗೋದಿಲ್ಲ. ಇದು suppose to be headed by the CM, ಆದರೂ ಕೂಡ ಇದು ಅನುಷ್ಠಾನಕ್ಕೆ ಬಂದಿಲ್ಲ ಅಂತ ನೀವೇ ಹೇಳ್ತಿದ್ರಿ.
ಹ್ಞೂ ಕರೆಕ್ಟ್.
ಯಾಕೆಂದರೆ ವೆರಿ ಕರೆಕ್ಟ್ಲಿ ನೀವು ಹೇಳಿರೋ ಹಾಗೆ vested interest are there who want to follow their own ad hoc policies.
ಹ್ಞೂ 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 Correct
So ಅದೇ ಇವಾಗ ನಮ್ಮ ನಗರದಲ್ಲಿ ನಾವು ನೋಡ್ತಾ ಇರೋದು.
ಕರೆಕ್ಟ್ ಕರೆಕ್ಟ್. ಅದಕ್ಕೆ ನನಗೆ ಏನಂದರೆ, ಇದು ನಮ್ಮ ಸಾಮಾನ್ಯ ಜನರಿಗೆ BMLTA ಬಗ್ಗೆ ಅರಿವೇ ಇಲ್ಲ. ಅವರಿಗೆ ಅರಿವು ಮೂಡಿಸ್ಲಿಕ್ಕೆ ಸರ್ಕಾರ ಸಹ ಪ್ರಯತ್ನ ಪಡ್ತಾ ಇಲ್ಲ. ಈಗ ನೀವೇ ಒಂದು ಮನೆಯಲ್ಲಿ ಒಂದು ಸಿಂಪಲ್ ಒಂದು ಫಂಕ್ಷನ್ ಮಾಡಬೇಕಂದ್ರೆ ಎಲ್ಲ ಪ್ಲ್ಯಾನ್ ಮಾಡ್ತೀರಾ. ನೀನು ಅಲ್ಲಿ ಹೋಗ್ತೀಯಾ, ಅಲ್ಲಿ ಹೋದ್ಮೇಲೆ ನೀನು ಅಲ್ಲಿ ನನ್ನ ಜೊತೆ ಕನೆಕ್ಟ್ ಮಾಡ್ಕೋ, ಆಮೇಲೆ ಅಲ್ಲಿ ಇಬ್ಬರು ಒಟ್ಟಿಗೆ ಬರೋಣ. ಅಷ್ಟು ಟ್ರಾನ್ಸ್ಪೋರ್ಟ್ ಪ್ಲ್ಯಾನಿಂಗ್ ಸರ್ಕಾರದಲ್ಲೇ ಇಲ್ಲ. ಇವಾಗ ನೀವು BMLTA ಅನ್ನೋದು ಒಂದು ಇತ್ತು ಅಂದರೆ, ನಮ್ಮ BMRCL ಸಹ ಏರ್ಪೋರ್ಟ್ ತನಕ ಮೆಟ್ರೋ ಲೈನ್ ಇದೆ. ಅದೇ ಲೈನ್ನಲ್ಲಿ ಮತ್ತೆ ನಾವು ಸಬರ್ಬನೂ ಮಾಡ್ತೀವಿ ಅಂತ ಹೇಳ್ತೀವಿ. ಈಗ ನಾವು ನಮಗೆ ಅಷ್ಟು ಅಫೋರ್ಡಬಿಲಿಟಿ ಇದೆಯಾ ಆ್ಯಸ್ ಅ ಸಿಟಿ? ಕೋಟಿಗಟ್ಟಲೆ ಹಣ ಒಂದೇ ಕಾರಿಡಾರ್ನಲ್ಲಿ ಎರಡು ಲೈನ್ ಮಾಡೋದು ಅವಶ್ಯಕತೆ ಇದೆಯಾ? ಆ ಒಂದು ಪ್ರಶ್ನೆ. ಸರಿ, ಆ ಒಂದು ಅವಶ್ಯಕತೆ ಇದೆ ಅಂತ ಪಕ್ಷದಲ್ಲಿ ಡಿಫ್ರೆನ್ಷಿಯೇಟರ್ ಏನು? ಈಗ ಯಾವ್ದು ತಗೊಳ್ಳಿ, ಈಗ ಯಾವುದೋ ಒಂದು ಲಂಡನ್ನಲ್ಲಿ ಒಂದೇ ಏರ್ಪೋರ್ಟಿಗೆ ಹೀತ್ರೋ ಎಕ್ಸ್ಪ್ರೆಸ್ ಅಂತ ಇರುತ್ತೆ. ನೀವು ಇದೀಗ ಈ ಕೆ ರೈಡ್ ಕಾರಿಡಾರ್ನ ಎಕ್ಸ್ಪ್ರೆಸ್ ಕಾರಿಡಾರ್ ಅಂತ ಮಾಡ್ತೀರಾ, ಪ್ರೀಮಿಯಂ ಸರ್ವಿಸ್ ಅಂತ ಮಾಡ್ತೀರಾ? ಅದ್ರ ಬಗ್ಗೆ ಚರ್ಚೆಗಳೇ ಆಗೋದಿಲ್ಲ. ವರ್ಷಾನುಗಟ್ಟಲೆ ನಾವು ಸುಮ್ಮನೆ ಹಣ ಖರ್ಚು ಮಾಡಿ ಕೊನೆಗೆ ಏನಪ್ಪ ಮಾಡಬೇಕು, ಎಲ್ಲ ಡೂಪ್ಲಿಕೇಟ್ ಆಗಿದೆ, ಯಾರಿಗೂ ಹಣ ಬರ್ತಾ ಇಲ್ಲ. ಇವಾಗ ನೀವೇ ತಗೊಳ್ಳಿ, ಹೇಳ್ತಾ ಇದ್ದಾರೆ ಈಗ ಅದು ಯಾವುದು ನಮ್ಮದು ಫೇಸ್ 3 BMRCL ಯಾಕೆ ನಿಂತಿದೆ ಅಂದರೆ ಇನ್ನೂ 8,000 ಕೋಟಿ ಅಡಿಷ್ನಲ್ ಮನಿ ಬೇಕಂತೆ. ಯಾಕೆ ಅಂದರೆ ಇಲ್ಲ ಇಲ್ಲ ನಾವು ಫ್ಲೈಓವರ್ ಕೆಳಗಡೆ ರೋಡ್ ಸಹ ಕಟ್ತೀವಿ.
ಅಂದರೆ metro double decker.
Double Double decker.
So ಅದ್ರ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅರ್ಥನೇ ಅನರ್ಥ ಆಗೋಯ್ತಲ್ವ ಇಲ್ಲಿ.
ಕರೆಕ್ಟು.
ಈ ರೀತಿ ಚರ್ಚೆಗಳು ಅಥವಾ ಈ ರೀತಿ ಸಜೆಷನ್ಸ್ಗಳು ಯಾಕೆ ಬರ್ತಾ ಇದೆ ಅಂದರೆ, ಇದನ್ನು BMLTA ಅಂತ ಒಂದು ಗವರ್ನಿಂಗ್ ಆರ್ಗನೈಸೇಷನೇ ಇಲ್ಲ. ಈಗ BMLTA ಅಂತ ಆರ್ಗನೈಸೇಷನ್ ಇದ್ದರೆ ಮಂತ್ರಿಗಳಿಗೆ ಅಲ್ಲ ಸರ್ ಇದು ರೀತಿ ಮಾಡೋದು ತಪ್ಪು, ಇದ್ರ ಧ್ಯೇಯನೇ ಇದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್. ನೀವು ಹೇಳಿದಾಗೆ 80% ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಮಾಡಬೇಕಂದ್ರೆ ನಾವು ಇರೋ ರೋಡ್ ಸ್ಪೇಸ್ನ ಇನ್ನೂ ಪ್ರೀಮಿಯಂ ಮಾಡಬೇಕೇ ಹೊರತು ಇನ್ನೂ ರೋಡ್ ಸ್ಪೇಸ್ ಕೊಡಬಾರ್ದು.
ಹ್ಞೂ ಹ್ಞೂ.
ಈ ಸಿಂಪಲ್ ಲಾಜಿಕ್ ನಮ್ಮ ಡೆಸಿಷನ್ ಮೇಕರ್ಸಲ್ಲಿ ಹೋಗ್ಲಿಕ್ಕೆ ಇವತ್ತು ಸಾಧ್ಯತೆಯೇ ಇಲ್ಲ. ಯಾಕೆಂದರೆ institutionally we don't have that BMLTA.
ಸ್ವತಂತ್ರವಾಗಿ ಮುಂದುವರಿಯೋದಕ್ಕೆ ನಿಮ್ಮ ಸಹಾಯ ಅತ್ಯಗತ್ಯ. ಹಾಗಾಗಿ ನನ್ನ ಮನವಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವಂಥ ಲಿಂಕ್ ಬಳಸಿ ಅಥವಾ ಈ ವಿಡಿಯೋದಲ್ಲಿ QR ಕೋಡ್ನ ಸ್ಕ್ಯಾನ್ ಮಾಡಿ ನಿಮ್ಮ ಕೈಲಾದಷ್ಟು ಹಣ ಡೊನೇಟ್ ಮಾಡಿ. ಈ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.